ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಎಲ್ರಿಗೂ ಚೌತಿಯ ಶುಭಾಶಯಗಳು. ಹಾಗೂ ಪ್ರತಿ ವರ್ಷದಂತೆ ಇಂದು ನಾನು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಣೋಲಿಗುಜ್ಜಿ ಗೋಳಿಕಟ್ಟೆ ಇಲ್ಲಿಗೆ ಬಂದಿದ್ದೇನೆ. ಹೋದ ವರ್ಷ ನಾನು ಇದೇ ಜಾಗದಿಂದ ಯೂಟ್ಯೂಬನ್ನು ಪ್ರಾರಂಭಗೊಳಿಸಿದ್ದೆ. ಇಂದಿಗೆ ಒಂದು ವರ್ಷ ನಾನು ಯೂಟ್ಯೂಬಿಗೆ ಆಯಿತು. ನೀವೆಲ್ಲರೂ ಶುಭ ಕೋರುತ್ತಾ ನನ್ನ ಯೂಟ್ಯೂಬಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕೇಳ್ಕೊಳ್ತಿದ್ದೇನೆ. ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ಯೂಟ್ಯೂಬಲ್ಲಿರುವ ಬೇರೆ ಬೇರೆ ವಿಧದ ಅಥವಾ ಬೇರೆ ಬೇರೆ ಹವ್ಯಾಸದ ಬಗ್ಗೆ ತಿಳಿದುಕೊಳ್ಳಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ನಿಮಗೆ ನಮ್ಮ ಉಡುಪಿಯ ಸುತ್ತಮುತ್ತಲಿನಲ್ಲಿರುವಂತಹ ಅಡಕವಾಗಿರುವಂತಹ ಕೆಲವು ದೇವಾಲಯಗಳ ಬಗ್ಗೆ ಅಥವಾ ಒಳ್ಳೆ ಒಳ್ಳೆ ಜಲಪಾತದ ಬಗ್ಗೆ ಅಥವಾ ಕೆಲವು ಹವ್ಯಾಸಗಳ ಬಗ್ಗೆ ನನ್ನ ವಿಡಿಯೋದಲ್ಲಿದೆ. ನೀವೆಲ್ಲರೂ ನೋಡಿ ಆನಂದಿಸಿ ಅಂತ ಹೇಳಿ ನಾನು ಈ ಮೂಲಕ ಕೇಳಿಕೊಳ್ತಿದ್ದೇನೆ. ನೋಡಿ, ಇವರೆಲ್ಲ ನಮ್ಮ ಯುವಕರು, ಇವರೆಲ್ಲ ಮುಂದಿನ ಪೀಳಿಗೆ ಈಗ ಗಣಪತಿ ತರಲಿಕ್ಕೆ ಹೋಗ್ತಿದ್ದಾರೆ. ಎಲ್ಲಿ ಹೋಗ್ತಿದ್ದಾರೆ ಎಲ್ಲ?
ಗಣಪತಿ.
Very good. Ganapati ತರ್ಲಿಕ್ಕೆ ಹೋಗ್ತಿದ್ರೆ ಗಣಪತಿದ ವ್ಯಾನ್ ಎಲ್ಲಿ ಉಂಟು?
ವ್ಯಾನ್ ಅದು ಹಿಂದೆ ಅಲ್ಲಿ ನಾವು ಮಾಡ್ಲಿಕ್ಕೆ ಡೆಕೋರೇಷನ್ ಮಾಡ್ಲಿಕ್ಕೆ.
ಡೆಕೋರೇಷನ್ ಮಾಡ್ಲಿಕ್ಕೆ ಇನ್ನು ಬರುವುದು ಯಾವಾಗ? ಡೆಕೋರೇಷನ್ ಮಾಡಿ
ಈಗ ಒಂದು ಟೆಂಪಲ್ ಅದು ಬರ್ತದೆ.
ಬರ್ತದ, ಸ್ವಿಂಕ್ ಅಂತ ಬರ್ತದ ನೋಡಿ. ಇವ ಹೇಳ್ತಾ ಇದ್ದಾನೆ ಸ್ವಿಂಕ್ ಅಂತ ಹೇಳಿ ಬರ್ತದ ನೋಡಿ. ಇಂದಿನ ಯುವ ಜನತೆ ಸ್ಟೈಲ್ ನೋಡಿ, ಎಲ್ಲ ಕೆಳಗೆ ಜೀನ್ಸ್ ಎಲ್ಲ ಹಾಕಿ ಮೇಲ್ಗಡೆ ವೈಟ್ ಹಾಕಿ ಕೇಸರಿ ಶಾಲ್ ಹಾಕಿ ಹೋಗ್ತಿದ್ದಾರೆ ಇವರೆಲ್ಲ.
ಹೋದಲ್ಲಿ ಬರ್ತದೆ.
ಓದಲ್ಲಿ ಬರೋದಂತೆ.
ಅದು
ನೋಡಿ, ಅಲ್ಲಿ ಒಂದು ವಿಡಿಯೋ ತೆಗಿಬೇಕು. ಹೂವಲ್ಲಿ ಬರ್ತಾ ಇದ್ದಾರೆ ಗಣಪತಿ ತರ್ಲಿಕ್ಕೆ. ಒಂದು ಸಣ್ಣ ಬಿಟ್ಟೆ ಡ್ರೆಸ್ ಮಾಡಿಕೊಂಡು ಬರ್ತಾ ಉಂಟು ಅಲ್ಲಿ, ಸಣ್ಣ ಬಿಟ್ಟೆ. ನಮ್ಮ ತಂಡ ಈಗ ಉಮಾಮಹೇಶ್ವರಿ ದೇವಸ್ಥಾನ ಇಲ್ಲಿ ತಯಾರಾಗ್ತಿದೆ. ಇಲ್ಲಿ ಎಲ್ಲರೂ ನಾವು ಹೋಗ್ತಿದ್ದೇವೆ. ಸುಂದರವಾದ ಗಣೇಶನ ಮೂರ್ತಿ ಇಲ್ಲಿ ತಯಾರಾಗಿದೆ. ಇಲ್ಲೆಲ್ಲ ಇದ್ದಾರೆ ನೋಡಿ ಇವರೆಲ್ಲ ದೊಡ್ಡ ದೊಡ್ಡ ಯುವಕರೆಲ್ಲ ಇಲ್ಲಿ ಮೊದಲೇ ಬಂದು ಸೇರಿಯಾಗಿದೆ. ಇವರೆಲ್ಲ ಯುವ ಪೀಳಿಗೆ ಅಲ್ಲ, ಇವರೆಲ್ಲ ಯುವಕರು. ಇವರೆಲ್ಲ ಮದುವೆಯಾಗಿ ಎರಡೆರಡು ಮಕ್ಕಳ ತಂದೆಯರು ಇವರೆಲ್ಲ. ಇಲ್ಲಿ ನೋಡಿ, ನಮ್ಮ ಇನ್ನೊಬ್ಬ ದೊಡ್ಡ ಯುವಕ ಬಂದಾಯ್ತು ಇಲ್ಲಿ. ಹಾಗೇನೆ ಇಲ್ಲಿಂದ ನಾವು ಗಣೇಶನ ಮೂರ್ತಿಯನ್ನ ನೋಡೋಣ. ತಯಾರಾಗಿದೆ. ಈಗ ದೃಷ್ಟಿ ಇಡುವ ಕಾರ್ಯಕ್ರಮ ನಡೀಲಿಕ್ಕಿದೆ, ನೋಡೋಣ. ಈಗಾಗಲೇ ನಾವೆಲ್ಲ ಈಗ ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಗಣಪತಿಗೆ ದೃಷ್ಟಿ ಇಟ್ಟು ಅದನ್ನ ತೆಗೆದುಕೊಂಡು ಮೆರವಣಿಗೆಯಲ್ಲಿ ಹೋಗುವಂತ ಕಾರ್ಯಕ್ರಮ ನಾವೀಗ ಶುರು ಮಾಡ್ತಿದ್ದೇವೆ, ನೋಡೋಣ.
ಸಂತೋಷದ ಸಡಗರದಲ್ಲಿ ಸಣ್ಣ ಮಗು ಸಹ ಭಾಗಿಯಾಗಿದೆ. ಹಾಗೆಯೇ ಉಮಾಮಹೇಶ್ವರಿ ದೇವಸ್ಥಾನದ ಒಳಗಡೆ ನಮ್ಮೆಲ್ಲ ಸದಸ್ಯರು ಹೋಗಿದ್ದಾರೆ. ಗಣಪತಿಯನ್ನು ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಕೊಡುವಂತಹ ಪೂಜೆ ಇದಾಗಿರುತ್ತದೆ. ಎಲ್ಲರೂ ಪೂಜೆಯಲ್ಲಿ ನಿರತರಾದದ್ದನ್ನು ನೀವಿಲ್ಲಿ ಕಾಣಬಹುದು. ಇನ್ನೇನು ಕೆಲವೇ ಕ್ಷಣದಲ್ಲಿ ಗಣಪತಿ ಹೊರಡಲಿದೆ, ಸಜ್ಜಾಗುತ್ತದೆ. ಗಣಪತಿಯನ್ನ ಸಜ್ಜುಗೊಳಿಸುವಂತಹ ಎಲ್ಲ ಕಾರ್ಯಕ್ರಮ ನಡೆಯುತ್ತಿದೆ. ಇಲ್ಲಿ ನೀವು ಕಾಣಬಹುದು, ನವೀನ್ ರವರು ಗಣಪತಿಯನ್ನ ಸಜ್ಜುಗೊಳಿಸುತ್ತಿದ್ದಾರೆ. ವಾದ್ಯಗೋಷ್ಠಿಗಳ ನಡುವೆ ಅಬ್ಬರದ ಒಂದು ಸಡಗರದಿಂದ ನಮ್ಮ ಗಣಪನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಹೊರಡಲಿದ್ದಾನೆ. ಎಲ್ಲ ಊರವರು ಬಂದು ಇಲ್ಲಿ ಸೇರಿದ್ದಾರೆ. ಗಣೇಶನನ್ನು ತೆಗೆದುಕೊಂಡು ಹೋಗುವ ತೌಕದಲ್ಲಿ ಎಲ್ಲರಿದ್ದಾರೆ.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಎಂಕಲ್ನ ಇರುವತ್ತಾರನೇ ವರ್ಷದ ಗಣಪತಿ ದೇವರನ ವಿಗ್ರಹ ದಾನಿಯ ದೇವರನ ಚಿತ್ತ ಇಂಚ ಇತ್ತಂಡು ಈತು ವರ್ಷಲ ಎಂಕುಲು ಗಾಯತ್ರಿ ಕಲ್ಯಾಣ ಮಂಟಪದ ದೀದು ಪ್ರತಿ ವರ್ಷಲ ದೃಷ್ಟಿ ಕೊರ್ತು ಶೋಭಾ ಮೆರವಣಿಗೆ ಪಸಂಬರೊಂದಿತ್ತ. ಅಂಚನೆ ಎಂಕಲ್ನ ಉಮಾಮಹೇಶ್ವರ ದೇವರು ಸಾನ್ನಿಧ್ಯದ ಬರ್ತದೆ. ಎಂಕಲ್ನ ಕಟ್ಟ ಪೂಜೆಯನ್ನು ಎಂಕಲಿಗೆ ಅನುಗ್ರಹ ಪೂರ್ವಕವಾದ ಸೇವೆ ಮಲ್ತೊಂದು ಬರೋದಿತ್ತೇರು. ಈ ವರ್ಷದ ಒಂಜಿ ನೆವನ ಮಾತ್ರ ಸಂಘ ಒಳ್ಳಿದನು ಬಂದು ಆಣ ದೇವರನ ಚಿತ್ತ ಉಂಡು. ನಾನು ಈತ್ ವರ್ಷ ನಿನ್ನ ಸಾನ್ನಿಧ್ಯಕ್ಕೆ ಬೈದೆ ಮಗೆ ಅದು ಈ ಎನ್ನ ಸಾನ್ನಿಧ್ಯ ಬರ್ತದು ದೃಷ್ಟಿ ದೀದು ಶೋಭಾ ಮೆರವಣಿಗೆ ಮುಲ್ತುರ್ದು ಬಿದಾಡ ಬಂದು ನಮ್ಮ ಉಮಾಮಹೇಶ್ವರ ದೇವರನ ಬೊಕ್ಕ ಪರಿವಾರ ದೇವರನ ಚಿತ್ತ ಇತ್ತೀನಿ ಹೆಸರದು. ಈ ವರ್ಷದ ವಿಶೇಷವಾದ ನಮ್ಮ ಆಡಳಿತ ಮುಕ್ತೇಶ್ವರಾಯನ ನಮ್ಮ ರುದ್ರಯಣ್ಣೆ ಖಾತೆರಿ ಕೂಡಲೇ ಐಕ್ ಒಪ್ಪಿಗೆ ಕೊರ್ದು ಎಂಕಲಿಗೆ ಸಹಕಾರ ಕೊಡ್ತೇವೆ. ಅಂಚನೆ ಮುರರಿ ಅಣ್ಣೆ ಅಗಲ ಆಡಳಿತ ಮಂಡಳಿ ಸಂಪೂರ್ಣ ಬೊಕ್ಕ ಅರ್ಚಕ ವೃಂದ ಅಗಲು ಪೂರ್ವ ಸಹಕಾರ ಕೊರ್ನೈಟ ಸರದು ಈ ಜಾಗ ಒಂಜಿ ನಮ್ಮ ದೃಷ್ಟಿ ದೀದ ಗಣಪತಿ ದೇವರನ್ನ ಪಸಂಬೋಪಿನ ಭಾಗ್ಯನ ಕೊಡ್ತೇವೆ. ಅಂಚಾದ ವಿಶೇಷವಾದ ಒಂಜಿ ವಿನಂತಿ, ನಮ್ಮ ಆಡಳಿತ ಮಂಡಳಿದ ಮುಕ್ತೇಶ್ವರನ ಒಂಜಿ ಮನವಿ ಉಂಡು. ನಮ್ಮ ಸಮಿತಿ ಏತ್ ಜನ ನಮ್ಮ ಅಲ್ಲೂ ಸೇವೆ ಮಲ್ತೊಂದುಲ್ಲನ ಆತೇ ಜನ ಮೂಲ ಉಮಾಮಹೇಶ್ವರ ದೇವರನ್ನೆಲ್ಲ ಸೇವೆ ಮಲ್ಪುನ ಭಾಗ್ಯ ಸಿಗದು ಎಂಕ್ಲೆಗ್. ಸಾಧಾರಣ ನವೆಂಬರ್ ಡಿಸೆಂಬರ್ ದಂಚಿ ಬಾರಿ ಮಲ್ಲ ಕಾರ್ಯಕ್ರಮ ನೆರವೇರೆ ಉಂಡು. ಅಂಚಾದ ಐಕೊಂಜಿ ನಮ್ಮ ಪೂರ ಒಟ್ಟಾದ ಬ್ರಹ್ಮ ಕಲಶಗಳು ಪೂರ ಒಟ್ಟಾದ ಕೈ ಸೇರ್ದು ತನುಮನ ಧನದೀದು ಸಹಕಾರ ಮಲ್ತದು ಉಮಾಮಹೇಶ್ವರ ದೇವರನ ಅನುಗ್ರಹ ಕೂಡ ನಮ್ಮ ಪಾತ್ರರವರು. ಅಂಚಾದ ದಯದೀದ್ ನಮ್ಮ ನೆಕ್ಸ್ಟ್ ಮೀಟಿಂಗ್ ಸಭೆ ಲೆಪ್ಪನಗ ನಮ್ಮ ಇಡೀ ಏತ್ ಜನ ಉಲ್ಲೇರ ಐತ ದುಪ್ಪಟ್ಟು ಜನ ಬತ್ತದ ಉಮಾಮಹೇಶ್ವರ ಆಡಳಿತ ಮಂಡಳಿ ಸೇರ್ದು ನಮ್ಮ ಬ್ರಹ್ಮಕಲಶನು ಯಶಸ್ವಿ ಮಲ್ಪೆರೆಗ್ ಸಹಕಾರ ಕೊರಡೊಂದು ನಮ್ಮ ಆಡಳಿತ ಮಂಡಳಿದ ಪರವಾದ ಮಾತೆರಡಲ ವಿನಂತಿ ಮಾಡ್ತೇನೆ. ನಮ್ಮ ಗಣಪತಿ ದೇವರಿಗೆ ವಿಗ್ರಹಗೂ ದೃಷ್ಟಿ ಕೊರಡು ಬಂದು ಕಲೆಗಾರ ಕೇಶವಾಚಾರ್ಯರ ಸಮಿತಿಯ ಪರವಾದ ಉಮಾಮಹೇಶ್ವರ ಆಡಳಿತ ಮಂಡಳಿ ಪರವಾದ.
ಈ ದೃಷ್ಟಿ ಕೊಡುವಂತಹ ಒಂದು ಕಾರ್ಯ ಬಹಳ ಮಹತ್ತರವಾಗಿರುತ್ತದೆ. ಯಾಕಂತ ಹೇಳಿದರೆ ಅಷ್ಟರವರೆಗೆ ಗಣಪನ ಕಣ್ಣಲ್ಲಿ ಕೇವಲ ಕಪ್ಪು ಛಾಯೆ, ಆ ಬಿಳಿ ಪುಟ್ಟು ಬಂದ ಮೇಲೆ ಗಣಪತಿಯು ನಮ್ಮನ್ನೇ ನೋಡಿದಂತಹ ಭಾಸ. ಪೂಜಾ ವಿಧಾನಗಳನ್ನು ಮಾಡಿ ಅದನ್ನು ಯಾರು ಪೂಜಿಸಲು ಕೊಂಡು ಹೋಗುವರೋ ಅವರಿಗೆ ಕೊಡುವಂತಹ ಒಂದು ವಿಧಾನವಾಗಿರುತ್ತದೆ ಇದು. ಇದನ್ನು ತಯಾರಿಸಿದಂತಹ ಕರ್ತೃ ಅವರು ಪೂಜೆಯನ್ನು ಬೆಳಗಿ, ಆರತಿಯನ್ನು ಬೆಳಗಿ ಬಿಟ್ಟುಕೊಡುವಂತಹ ಒಂದು ಕಾರ್ಯಕ್ರಮ ಇದಾಗಿರುತ್ತದೆ. ತಾಸೆ ಡೋಲು ಬ್ಯಾಂಡು ಇದರ ಅಬ್ಬರದ ಶಬ್ದದೊಂದಿಗೆ, ಸಡಗರದೊಂದಿಗೆ ಊರ ಎಲ್ಲ ಮಹನೀಯರು ಗಣೇಶನನ್ನು ಕೊಂಡೊಯ್ಯುವಲ್ಲಿ ಭಾಗಿಯಾಗುವುದನ್ನು ನೀವಿಲ್ಲಿ ಕಾಣಬಹುದು. ಈಗ ತಾನೇ ಗಣಪತಿಯನ್ನ ಇಲ್ಲಿಂದ ಹೊತ್ತುಕೊಂಡು ಆರಾಧಿಸುವಂತಹ ಜಾಗಕ್ಕೆ ಹೋಗುವಂತಹ ಕಾರ್ಯಕ್ರಮ ಆಗ್ತದೆ. ನಮ್ಮ ಎಲ್ಲ ಸದಸ್ಯರು ಗಣಪತಿಯನ್ನ ಎತ್ತುವ ಸಾಹಸದಲ್ಲಿದ್ದಾರೆ. ಸದಸ್ಯರೆಲ್ಲರೂ ಗಣಪತಿಯನ್ನ ಎತ್ತಿಕೊಂಡು ತಂದಂಥ ವಾಹನದಲ್ಲಿ ಇಡಲು ಸಾಗುತ್ತಿದ್ದಾರೆ. ನೀವು ಇಲ್ಲಿ ಕಾಣಬಹುದು, ಎಲ್ಲರೂ ಒಂದೇ ಮನಸ್ಥಿತಿಯಲ್ಲಿ ಗಣಪತಿಯನ್ನು ಎತ್ತಿಕೊಂಡು ಹೋಗ್ತಿದ್ದಾರೆ. ಅದರೊಂದಿಗೆ ಊರ ಮಹಿಳೆಯರು, ಸಣ್ಣ ಮಕ್ಕಳು ಎಲ್ಲರೂ ಭಾಗವಹಿಸಿದ್ದನ್ನು ನೀವು ಕಾಣಬಹುದು. ಹಾಗೆಯೇ ಈಗ ತಾನೇ ನಿಂತಿದ್ದ ವಾಹನದ ಮೇಲೆ ಗಣಪತಿಯನ್ನು ಕುಳ್ಳಿಸುವಂತಹ ಒಂದು ಸಂದರ್ಭ. ಬಹಳ ಅಚ್ಚುಕಟ್ಟಾಗಿ ಜಾಗ್ರತೆಯಾಗಿ ಗಣಪತಿಯನ್ನು ಕುಳ್ಳಿರಿಸಿ ಹೊರಡಲನುವಾಗಿದ್ದಾರೆ.
ಸಡಗರದ ಈ ಸನ್ನಿವೇಶದಲ್ಲಿ ಸಿಡಿಮದ್ದಿನ ಸದ್ದು ಸಹಜವಾಗಿ ಕೇಳಬೇಕು. ಅದುವೇ ಒಂದು ಅಬ್ಬರತೆ. ದಾರಿಯುದ್ದಕ್ಕೂ ಭಕ್ತಾದಿಗಳು ನಿಂತು ನೋಡುವುದನ್ನು ನೀವಿಲ್ಲಿ ಕಾಣಬಹುದು. ಗಣೇಶ ಚತುರ್ಥಿಯ ಈ ಸಡಗರದಲ್ಲಿ ಬಹಳಷ್ಟು ಊರ ಜನರು ಸೇರಿದ್ದಾರೆ. ಸಿಂಗರಿಸಿದ ನಮ್ಮ ರಿಕ್ಷಾ ಹಾಗೂ ಚೆಂಡೆಯ ಶಬ್ದದೊಂದಿಗೆ ನಮ್ಮ ಮೆರವಣಿಗೆ ಸಾಗಲು ಸಜ್ಜಾಗಿದೆ. ಮಕ್ಕಳೆಲ್ಲರೂ ಮುಂದುಗಡೆಯಿಂದಿದ್ದರೆ ಹಿರಿಯರೆಲ್ಲರೂ ಹಿಂದುಗಡೆಯಿಂದ ಸಾಲು ಸಾಲಾಗಿ ಬರುವುದನ್ನು ನೀವಿಲ್ಲಿ ಕಾಣಬಹುದು.
ಭಾಗವಹಿಸಿ ಶ್ರೀ ಮಹಾಗಣಪತಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ.
ದಾರಿಯುದ್ದಕ್ಕೂ ಚೆಂಡೆಗಳ ಸದ್ದಿನೊಂದಿಗೆ, ಸಿಡಿಮದ್ದಿನೊಂದಿಗೆ ಊರ ಎಲ್ಲ ಮಹನೀಯರು ಹಾಗೂ ನಾಗರಿಕರು, ಮಕ್ಕಳು ಎಲ್ಲರೂ ಒಟ್ಟು ಸೇರಿಕೊಂಡು ಬರುವುದನ್ನು ನೀವಿಲ್ಲಿ ಕಾಣಬಹುದು. ಬಹಳಷ್ಟು ಸಡಗರದಿಂದ ಗಣಪತಿಯನ್ನು ಇಲ್ಲಿ ಆರಾಧಿಸುವರು ಗೋಳಿಕಟ್ಟೆ ಎಂಬಲ್ಲಿಗೆ ಕರೆದುಕೊಂಡು ಬರುವುದನ್ನು ನೀವಿಲ್ಲಿ ಕಾಣಬಹುದು. ಮಹಿಳೆಯರೆಲ್ಲರೂ ಬಹಳಷ್ಟು ಸಂತೋಷದಿಂದ ಈ ಸಡಗರದ ಸಮಾರಂಭದಲ್ಲಿ ಭಾಗವಹಿಸುವುದನ್ನು ನೀವು ಕಾಣಬಹುದು. ಎಲ್ಲರೂ ಸಾಲು ಸಾಲಾಗಿ ಬರೋದನ್ನು ಕಾಣಬಹುದು. ಗಣೇಶೋತ್ಸವ ಸಮಿತಿಯ ಎಲ್ಲ ಸದಸ್ಯರು ಇಲ್ಲಿ ಬರೋದನ್ನು ನೀವು ಕಾಣಬಹುದು. ಇವರೆಲ್ಲ ಗಣೇಶೋತ್ಸವ ಸಮಿತಿಯ ಸದಸ್ಯರು. ಇವರೆಲ್ಲರ ನೇತೃತ್ವದಲ್ಲಿ ಪಕ್ಕವಾದ್ಯಗಳೊಂದಿಗೆ ಗಣೇಶನ ಮೂರ್ತಿಯು ಆಗಮಿಸುತ್ತಿದೆ ಗೋಳಿಕಟ್ಟೆಯೆಡೆ. ಈಗ ಇಲ್ಲಿ ಸಜ್ಜಾಗಿರುವಂತಹ ಮಂಟಪಕ್ಕೆ ಗಣಪತಿಯನ್ನ ಕೆಲವೇ ಕ್ಷಣದಲ್ಲಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ನೀವೆಲ್ಲ ಕಾಣ್ತಿದ್ದೀರಿ.
ಗಣಪತಿಯ ಆಗಮನ ಗೋಳಿಕಟ್ಟೆಯ ಸಮೀಪಕ್ಕೆ ಬಂದಾಯಿತು. ಎಲ್ಲರೂ ಬಹಳಷ್ಟು ತವಕದಿಂದ ಗೋಳಿಕಟ್ಟೆಯೆಡೆಗೆ ಬರೋದನ್ನು ನೀವಿಲ್ಲಿ ಕಾಣಬಹುದು. ಇನ್ನು ಕೆಲವೇ ಕ್ಷಣದಲ್ಲಿ ಗೋಳಿಕಟ್ಟೆಯಲ್ಲಿ ತಯಾರಿಸಿದಂಥ ಭವ್ಯವಾದ ಮಂಟಪದಲ್ಲಿಟ್ಟು ಪೂಜಿಸಲು ಎಲ್ಲರೂ ಕಾತರದಿಂದ ಕಾಯುವುದನ್ನು ನೀವಿಲ್ಲಿ ಕಾಣಬಹುದು. ಸದಸ್ಯರೆಲ್ಲರೂ ಗಣಪತಿಯನ್ನು ಹೊತ್ತುಕೊಂಡು ಬಹಳ ಜಾಗರೂಕತೆಯಿಂದ ಗೋಳಿಕಟ್ಟೆಯ ಮಂಟಪದೆಡೆಗೆ ನಡೆಯುತ್ತಿದ್ದಾರೆ. ಸುಂದರವಾದ ಗಣೇಶನ ಮೂರ್ತಿ, ಬಹಳಷ್ಟು ಸುಂದರವಾದ ಗಣೇಶನ ಮೂರ್ತಿ. ಇದನ್ನು ಎಲ್ಲ ಸದಸ್ಯರು ತಮ್ಮ ಹೆಗಲಲ್ಲಿ ಹೊತ್ತುಕೊಂಡು ಮಂಟಪದೆಡೆಗೆ ಹೋಗುವುದನ್ನು ನೀವಿಲ್ಲಿ ಕಾಣಬಹುದು. ಸುಂದರವಾದಂತಹ ಅಲಂಕೃತಗೊಂಡಂಥ ಮಂಟಪ. ಇದರಲ್ಲಿ ಬಹಳ ಕ್ರಮಬದ್ಧವಾಗಿ ಗಣೇಶನನ್ನು ಕೂರಿಸುವುದನ್ನು ನೀವಿಲ್ಲಿ ಕಾಣಬಹುದು. ಸುಂದರ ಮೂರ್ತಿ, ಎಲ್ಲರಿಗೂ ಒಳಿತು ಮಾಡುವಂತಹ ನಮ್ಮ ಗೋಳಿಕಟ್ಟೆಯ ಗಣೇಶನನ್ನು ಸ್ಥಾಪಿಸಿ ಆಯಿತು. ಎಲ್ಲರೂ ಗಣೇಶನನ್ನು ಕೂರಿಸಿ ಅಲ್ಲಿಂದ ಹೊರನಡೀತಿದ್ದಾರೆ. ಸುಂದರವಾದ ಈ ಗಣೇಶನನ್ನು ಅಲಂಕೃತಗೊಳಿಸಲಾಗುತ್ತದೆ. ಬೆಳ್ಳಿಯ ಸಾಮಗ್ರಿಗಳಿಂದ ಗಣೇಶನನ್ನು ಅಲಂಕರಿಸುತ್ತಿದ್ದಾರೆ. ಇದು ಬಂದ ನಿಮ್ಮ ಅಲಂಕೃತ ಗಣೇಶ. ಇನ್ನು ನಾವು ನೋಡೋಣ ಭಾಗ ಎರಡರಲ್ಲಿ. ಎಲ್ಲರಿಗೂ ಶುಭವಾಗಲಿ.